Hebbalkar ಬಗ್ಗೆ ಅವಹೇಳನಕ್ಕೆ ಆಕ್ರೋಶ ಭುಗಿಲೆದ್ದಿದೆ. ಸಿ.ಟಿ. ರವಿ ವಿರುದ್ಧ ಕೋಡಿಹಳ್ಳಿ ಚಂದ್ರಶೇಖರ್ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿ.ಟಿ. ರವಿ ಮಾತನ್ನ ಎಲ್ಲರೂ ಖಂಡಿಸಲೇಬೇಕು ಅಂತ ಹೇಳಿದ್ದಾರೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಮಾತಿದು. ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೂರನೇ ದರ್ಜೆ ವ್ಯಕ್ತಿ ರೀತಿ ಮಾತಾಡಿದ್ದು ಖಂಡನೀಯ ಇದು, ಎಲ್ಲರೂ ಕೂಡ ಇದನ್ನ ಖಂಡಿಸಬೇಕು. ಶಾಸನ ಸಭೆಯ ಘನತೆಗೆ ಕಪ್ಪು ಚುಕ್ಕೆ ಅಂತ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದ್ದಾರೆ.
ಶಾಸನಸಭೆ ಹೋಗಿ ಮೂರನೇ ದರ್ಜೆ ಜನ ಕುಂತು ಮಾತಾಡೋ ಮಟ್ಟಕ್ಕೆ ಇದು ಆ ಲೆವೆಲ್ಗೆ ಇಳಿದುಬಿಟ್ರೆ ಇದರ ಘನತೆ ಗೌರವ ಏನು ಉಳಿಯಿತು? ಇದು ಯಾರೂ ಕ್ಷಮಿಸ್ತಕ್ಕಂಥದ್ದಲ್ಲ. ಸಿ.ಟಿ. ರವಿ ಮಾತಾಡಿರ್ತಕ್ಕಂಥ ನಡವಳಿಕೆ ಅದು ನಿಜನೇ ಆಗಿದ್ದರೆ ಎಲ್ಲರೂ ಖಂಡಿಸಲೇಬೇಕು. ಮತ್ತು Lakshmi Hebbalkarಗೂ ಕೂಡ ನಾವು ಹೇಳೋದು ಏನಂದರೆ, ಹೆಣ್ಣು ಮಗಳಾಗಿರೋ ಕಾರಣಕ್ಕೆ ನೋವು ಆಗ್ತದೆ ಅಂತ ತೀವ್ರವಾದ ಮಾತುಗಳು ಕೇಳಿದಾಗ. ಆದರೆ ಎಲ್ಲರೂ ಕೂಡ ಸದನಕ್ಕೆ ಗೌರವ ಬರಂಗೆ ನಡ್ಕೋಬೇಕೇ ಹೊರತು ಸದನದ ಗೌರವವನ್ನು ಹಾಳು ಮಾಡೋ ರೀತಿಯಲ್ಲಿ ನಡ್ಕೊಳ್ಳೋದಾದರೆ ಇದು ಶಾಸನಸಭೆ ಅಲ್ಲ, ಇದು ಶಾಸನಸಭೆ ನಡವಳಿಕೆನೇ ಅಲ್ಲ. ಈಗ ಅಲ್ಲಿ ಯಾರೋ ಒಂದು ಹುಡುಗರ ತಂಡ ಬರ್ತಾರೆ, ಅಲ್ಲಿ ನಮ್ಮ ಮಾರ್ಷಲ್ಲಿ ಓಡ್ ಬಂದು ಆ ಗೇಟ್ ಹಾಕ್ಕೊಳ್ಳೋದು, ಅವರು ಬಂದು ಅದನ್ನು ಒದೆಯೋದು, ತಳ್ಳೋದು, ಏನಿದು ಶಾಸನಸಭೆನ? ಇದು ನಾಚಿಕೆ ಆಗಬೇಕಿದು. ಅಲ್ಲಿ ಸ್ಪೀಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.